Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ, ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಏನು ಹೇಳಾಕತ್ತೀನಪ್ಪ ಅಂತಂದ್ರೆ, ವಿಶೇಷವಾಗಿ ಎಲ್ಲರ ಮನೆಯಲ್ಲಿ ಇರುವಂಥ ಈ ವಿಶೇಷವಾದಂಥ ಈ ವಸ್ತುವಿನಿಂದ ನಮ್ಮ ಜೀವನದಲ್ಲಿ ಅನುಕೂಲಕಾರಿಯಾದಂಥ ಬಹಳ ವಿಶೇಷವಾದಂಥ ಒಂದಿಷ್ಟು ಕಾರ್ಯಗಳು ಈ ಒಂದು ವಸ್ತುವಿನಿಂದ ಆಗ್ತಾವೆ. ಆ ವಸ್ತು ಯಾವುದಪ್ಪ ಅಂತಂದ್ರೆ, ಎಲ್ಲರಿಗೂ ಅತ್ಯಂತ ಪ್ರಿಯವಾದಂಥ, ಸೌಂದರ್ಯ ಪ್ರಿಯರಿಗಂತೂ ಅತಿ ಹೆಚ್ಚು ಅಮೂಲ್ಯವಾಗಿರುವಂಥ ಈ ಒಂದು ಕನ್ನಡಿ, ಅಂದರೆ ಮಿರರ್. ಈ ಕನ್ನಡಿಯನ್ನು ನಾವು ಬಹಳ ವಿಶೇಷವಾದಂಥ ರೀತಿಯಲ್ಲಿ ಉಪಯೋಗ ಮಾಡಬೇಕಾಗ್ತದೆ. ಅದಕ್ಕೆ ನಾವು ಈ ಕನ್ನಡಿಯನ್ನು ನಾವು ಯಾವ ದಿಕ್ಕಿನಲ್ಲಿ ಹಾಕಿದ್ರೆ ಶ್ರೇಷ್ಠ, ಮತ್ತು ಈ ಕನ್ನಡಿಯನ್ನು ನಾವು ಎಲ್ಲೆಲ್ಲಿ ಹಾಕಬೇಕು, ಎಲ್ಲೆಲ್ಲಿ ಹಾಕಬಾರ್ದು, ಇದು ವಿಶೇಷವಾಗಿ ಈ ಕನ್ನಡಿಯ ಪ್ರತಿಬಿಂಬ ನಮ್ಮ ಮನೆಯಲ್ಲಿ ಬಿತ್ತಪ್ಪ ಅಂತಂದ್ರೆ ಏನಾಗ್ತದ, ಇವುಗಳ ಬಗ್ಗೆ ಪ್ರತಿಯೊಂದನ್ನು ನಾವು ಮಾಹಿತಿಯನ್ನು ತಗೊಳ್ಳೋಣ ಸ್ನೇಹಿತರೆ. ವಿಶೇಷವಾಗಿ ಈ ಒಂದು ಕನ್ನಡಿಯನ್ನು ನಾವು ಉಪಯೋಗ ಮಾಡೋದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗ ಮಾಡದೇ ಇತ್ತಪ್ಪ ಅಂತಂದ್ರೆ ಬಹಳ ರೀತಿಯಾದಂಥ ಒಂದು ನಮ್ಮ ಜೀವನದಲ್ಲಿ ಅನಾನುಕೂಲತೆಗಳು ಬಹಳ ನಷ್ಟಕ್ಕೆ ಈಡು ಮಾಡ್ತತಿ. ಅದಕ್ಕೆ ವಿಶೇಷವಾದಂಥ ರೀತಿಯಿಂದ ಈ ಒಂದು ಕನ್ನಡಿಯನ್ನು ನಾವು ಉಪಯೋಗಿಸ್ಬೇಕಾಗ್ತದೆ. ವಿಶೇಷವಾಗಿ ಈ ಕನ್ನಡಿಯನ್ನು ದಕ್ಷಿಣಕ್ಕೆ ಏನು ನಿಮ್ಮ ವಾಸ್ತುಗೃಹದಲ್ಲಿ ಗೋಡೆ ಇರುತ್ತಲ್ಲ, ಆ ದಕ್ಷಿಣದ ಗೋಡೆಗೆ ಅವಶ್ಯವಾಗಿ ನೇತು ಹಾಕಬಾರ್ದು ಇದನ್ನ. ಆ ದಕ್ಷಿಣ ಗೋಡೆಗೆ ನೇತು ಹಾಕೋದ್ರಿಂದ ನಿಮಗೆ ಬಹಳ ಒಂದು ಇದರಿಂದ ಕೆಟ್ಟ ದುಷ್ಪರಿಣಾಮಗಳು ಬೀಳ್ತಾವೆ. ಮತ್ತು ಇನ್ನು ಈ ಕನ್ನಡಿಯನ್ನು ಧನಾತ್ಮಕ ಪ್ರಭಾವಗಳು ಯಾವ್ಯಾವ ಆಗ್ತಾವಂತಂದ್ರೆ, ಕನ್ನಡಿಯನ್ನು ಹಣ ಇಡುವಂಥ ಲಾಕರ್ ವಿರುದ್ಧವಾಗಿಟ್ಟರೆ ಸಂಪತ್ತು ದುಪ್ಪಟ್ಟಾಕ್ಕತಿ. ಉತ್ತರ ದಿಕ್ಕು ಸಂಪತ್ತಿನ ದೇವರು ಕುಬೇರ ಮೂಲೆಯಾಗಿರೋದ್ರಿಂದ ಕನ್ನಡಿಯನ್ನು ಉತ್ತರ ದಿಕ್ಕಿನಲ್ಲಿಟ್ಟರೆ ಫಲಪ್ರದ. ಮುಖ್ಯವಾಗಿ ಈ ದಿಕ್ಕು ಬಹಳ ಶಕ್ತಿಯುತವಾದ ಮತ್ತು ಧನಾತ್ಮಕವಾಗಿರ್ತದೆ. ಸಂಪತ್ತು ಹೆಚ್ಚು ಹೆಚ್ಚು ಮಾಡ್ಕೊಳಕ್ಕೆ ಸಹಾಯ ಮಾಡುವಂಥ ಉತ್ತಮ ಶಕ್ತಿಗಳ ಉಳಿಸಿಕೊಳ್ಳಲು ಉದ್ಯಮಿಗಳು, ವ್ಯಾಪಾರಸ್ಥರು ನಗದು ಪೆಟ್ಟಿಗೆ ಪಕ್ಕದಲ್ಲಿ ಕನ್ನಡಿಯನ್ನು ಇರಿಸಬಹುದು. ಇದು ಸಂಪತ್ತು ಹೆಚ್ಚಿಸುವುದು ಮಾತ್ರವಲ್ಲದೆ ಹೆಚ್ಚಿನ ಗ್ರಾಹಕರನ್ನು ಸೆಳೀತದ. ಉತ್ತಮ ಆರೋಗ್ಯವನ್ನು ಪಡೆಯಲು ಸ್ನಾನದ ಮನೆಯಲ್ಲಿರುವಂಥ ಕನ್ನಡಿಯು ಪೂರ್ವ ಅಥವಾ ಉತ್ತರ ದಿಕ್ಕಿನಲ್ಲಿ ಇರಬೇಕು. ಇದು ಋಣಾತ್ಮಕ ಅಂಶಗಳನ್ನು ನಿವಾರಣೆ ಮಾಡುವುದಲ್ಲದೆ ಬೆಳಕನ್ನು ಸಹ ನಿಮಗೆ ಪ್ರತಿಬಿಂಬಿಸ್ತದೆ ಅಂತ ಹೇಳ್ಬೋದು. ಇನ್ನು ವಿಶೇಷವಾಗಿ ಆಗ್ನೇಯ ಬೆಂಕಿಯ ದಿಕ್ಕು ಆಗಿರುವುದರಿಂದ ಈ ದಿಕ್ಕಿನಲ್ಲಿ ಕನ್ನಡಿಯನ್ನು ಇರಿಸಿದರೆ ಜಗಳಗಳಾಗುವ ಸಾಧ್ಯತೆ ಹೆಚ್ಚು. ಆದ್ದರಿಂದ ಈ ಆಗ್ನೇಯ ದಿಕ್ಕಿನ ಕಡೆ ಕನ್ನಡಿಯನ್ನು ಇಡಬಾರದು. ಕನ್ನಡಿಯನ್ನು ಎಂದಿಗೂ ಎದುರು ಬದುರಾಗಿ ಇರಿಸಬಾರದು. ಇದು ವಿಶ್ರಾಂತಿ ಇಲ್ಲದ ಜೀವನದ ಪ್ರತಿನಿಧಿಸ್ತದೆ. ವಾಸ್ತು ಪ್ರಕಾರ ಕನ್ನಡಿಯು ಉತ್ತಮ ಅಥವಾ ಪೂರ್ವಕ್ಕೆ ಕಾಣಿಸುವಂತೆ ಇರಬಾರದು. ಇದು ಉತ್ತರ ಅಥವಾ ಪೂರ್ವ ದಿಕ್ಕಿನಿಂದ ಪ್ರವೇಶಿಸುವ ಸಕಾರಾತ್ಮಕ ಶಕ್ತಿಯನ್ನು ಪ್ರತಿಬಿಂಬಿಸ್ತೈತಿ.
ಇನ್ನು ವಿಶೇಷವಾಗಿ ಮನೆಯ ಸೌಂದರ್ಯ ಹೆಚ್ಚಿಸಲು ವರ್ಣಚಿತ್ರ ಆಯ್ಕೆ ಮಾಡುವಂಥ ಈ ಅಂಶಗಳನ್ನು ನಾವು ನೋಡ್ಕೋಬೇಕಾಗತ್ತೆ. ಉತ್ತಮ ಆರೋಗ್ಯ ಮತ್ತು ಶಾಂತಿಯುತವಾದ ನಿದ್ದೆಯನ್ನು ಪಡೆಯಬೇಕಂದ್ರೆ ಬೆಡ್ರೂಮ್ನಲ್ಲಿ ಕನ್ನಡಿಯನ್ನು ಇರಬಾರ್ದು. ಕನ್ನಡಿಯನ್ನು ಇಟ್ಟರೂ ಅದು ಹಾಸಿಗೆಯನ್ನು ಪ್ರತಿಬಿಂಬಿಸುವಂತೆ ಇಡಬಾರ್ದು. ಕನ್ನಡಿಯನ್ನು ಮನೆಯ ಮುಖ್ಯ ದ್ವಾರದ ಕಾಣದಲ್ಲೇ ಇರಿಸಬಾರ್ದು. ಇದು ಮನೆಯನ್ನು ಪ್ರವೇಶಿಸುವಂತೆ ಶಕ್ತಿಯನ್ನು ಪ್ರತಿಬಿಂಬಿಸ್ತೈತಿ. ಕನ್ನಡಿಯನ್ನು ಮನೆಯಲ್ಲಿ ಇಡುವಾಗ ಚೌಕ ಅಥವಾ ಆಯತಾಕಾರದಲ್ಲಿರುವ ಕನ್ನಡಿಯನ್ನು ಆಯ್ಕೆ ಮಾಡಿ. ಅಂಡಾಕಾರದ, ವೃತ್ತಾಕಾರದ ಕನ್ನಡಿಯನ್ನು ಒಳ್ಳೆಯದಲ್ಲ. ಬಾತ್ರೂಮ್ನಲ್ಲಿ ಕನ್ನಡಿಯನ್ನು ಇಡುವಾಗ ಬೆಳಕು ಇರುವ ಕಡೆ ಇಡಿ, ಕತ್ತಲಿನಲ್ಲಿ ಇಡಬಾರದು. ಕನ್ನಡಿಗೆ ಸೂರ್ಯನ ಬೆಳಕು ನೇರವಾಗಿ ಬೀಳದಂತೆ ಮನೆಯ ಮುಖ್ಯ ದ್ವಾರದ ಋಣಾತ್ಮಕ ಶಕ್ತಿಯನ್ನು ಆಕರ್ಷಿಸುವುದು. ಹಾಗಾಗಿ ಕನ್ನಡಿಯನ್ನು ಇಡುವಾಗ ಎಚ್ಚರಿಕೆಯನ್ನು ವಹಿಸಿ. ಒಡೆದ ಕನ್ನಡಿ ಬಳಸಿದರೆ ಇರುವಂಥ ಕನ್ನಡಿ ಹಾಗೂ ಧೂಳು ಹಿಡಿದಿರುವ ಕನ್ನಡಿ ಬಳಸಬೇಡಿ. ಇದರಿಂದ ಮನೆಯಲ್ಲಿ ಇರುವ ಧನಾತ್ಮಕ ಶಕ್ತಿ ಅಡ್ಡಿಯಾಗ್ತದೆ. ಮತ್ತು ವಿಶೇಷವಾಗಿ ಕನ್ನಡಿಯನ್ನು ನೇತು ಹಾಕುವ ಸೀಲಿಂಗ್ನಲ್ಲಿ ಅಥವಾ ದಕ್ಷಿಣ ದಿಕ್ಕಿನ ಗೋಡೆಯಲ್ಲಿ ಇಟ್ಟರೆ ಋಣಾತ್ಮಕ ಶಕ್ತಿ ಪ್ರವೇಶಿಸುವುದು. ಮನೆಯ ಕಿಟಕಿಯ ಮುಂದೆ ಸುಂದರವಾದ ಹಸಿರು ತೋಟ, ಗಾರ್ಡನ್ ಇದ್ದಲ್ಲಿ ಕಿಟಕಿಯ ವಿರುದ್ಧ ದಿಕ್ಕಿನಲ್ಲಿ ಹಸಿರು ತೋಟ ಪ್ರತಿಫಲಿಸುವಂತೆ ಕನ್ನಡಿಯನ್ನು ಇಟ್ಟರೆ ಇನ್ನೂ ಒಳ್ಳೆಯದು. ಇದು ಧನಾತ್ಮಕ ಶಕ್ತಿ ಮತ್ತು ಮನೆಯಲ್ಲಿ ಸಂತೋಷ ನೆಲೆಸುವಂತೆ ಮಾಡುತ್ತದೆ. ಡೈನಿಂಗ್ ಟೇಬಲ್ ಪ್ರತಿಬಿಂಬಿಸುವಂತೆ ಕನ್ನಡಿಯನ್ನು ಇಟ್ಟರೆ ಮನೆಯಲ್ಲಿ ಆಹಾರದ ತೊಂದರೆ ಆಗುವುದಿಲ್ಲ, ಜೊತೆಗೆ ಸಂಪತ್ತು ಕೂಡ ಹೆಚ್ಚಾಕೈತಿ. ಮಕ್ಕಳ ಓದುವ ಕೋಣೆಯಲ್ಲಿ ಕನ್ನಡಿಯನ್ನು ಇಡಬಾರದು, ಇದು ಏಕಾಗ್ರತೆಗೆ ಭಂಗ ಉಂಟು ಮಾಡುತ್ತದೆ. ಇದು ನಾನು ಹೇಳಿದಂಥ ಈ ಒಂದು ಕನ್ನಡಿಯನ್ನು ಯಾವ ದಿಕ್ಕಿನಲ್ಲಿ ಹಾಕಬೇಕಂತ ಹೇಳಿದಂಥ ಈ ವಿಷಯ ಮತ್ತು ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೂ ಕೂಡ ಈ ಒಂದು ವಿಷಯವನ್ನು ಶೇರ್ ಮಾಡಿರಿ. ಎಲ್ಲ ಮಕ್ಕಳ ಒಂದು ವಿದ್ಯಾಭ್ಯಾಸಕ್ಕಾಗಲಿ, ಎಲ್ಲರ ಧನ ಸಂಪತ್ತಿಗಾಗಲಿ ಅನುಕೂಲವಾಗಲಿ ಅಂತ ಹೇಳ್ತಾ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು.